ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಮಾನ್ಯತಾ ಸ್ಕೆಚ್ ಮಾಡ್ಕೊಂಡಿದ್ರೆ ಇಲ್ಲಿ ಸಖತ್ತಾಗಿ ಪಾಠ ಕಲ್ಸೋಕೆ ramachari ready ಆಗಿದ್ದಾರೆ. ಹಾಗಿದ್ರೆ ನವದೀಪ್ ಸಕ್ಸೇನಾ ಮಗ ಇಲ್ಲಿ ಚಾರುನ ಮದುವೆ ಆಗೋಗಿ ಬಂದರೆ ಅಲ್ಲಿ ನಿಜವಾಗ್ಲೂ ಮದುವೆ ನಡೆಯುತ್ತೆ, ಬಟ್ ಯಾರದಪ್ಪ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ramachari ಕಿಟ್ಟಿಯಾಗಿ ನಟಿಸ್ತಿದ್ದಾರೆ. ಯಾರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ramachari ಬದುಕಿದ್ದಾನೆ ಅಂತ. ಎಲ್ಲರೂ ಅನ್ಕೊಂಡಿದ್ದಾರೆ ಕಿಟ್ಟಿ ಇರುವುದು ramachari ಸತ್ತು ಹೋಗಿದ್ದಾನೆ ಅಂತ. ಆದರೆ ಕಿಟ್ಟಿ ಸತ್ತಿರೋದು ramachari ಬದುಕಿದ್ದಾನೆ ಅನ್ನೋ ಸತ್ಯ ಗೊತ್ತಿರೋದು ಜಸ್ಟ್ ಮುರಾರಿ ಮತ್ತೆ ಚಾರುಗೆ ಮಾತ್ರ. ಇಲ್ಲಿ ಚಾರು ತನ್ನ ಗಂಡನಿಗೋಸ್ಕರ ಕಿಟ್ಟಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ramachari ಜೊತೆ ಸೇರ್ಕೊಂಡು ಮಾನ್ಯತಾಗೆ ಕೆಡ್ಡ ತೋರ್ತಿದ್ದಾರೆ. ಈ ಕಡೆ ಮಾನ್ಯತಾನ ನಂಬಿಸಿ ತಮ್ಮ ಹಾದಿಗೆ ಕರ್ಕೊಂಡು ಹೇಗೆ ಲಾಕ್ ಮಾಡಬೇಕು ಆ ರೀತಿ ಲಾಕ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಗಂಡ ಹೆಂಡತಿ ಚಾರು ಚಾರಿ ಇಬ್ರು ಕೂಡ. ಆದ್ರೆ ಇಲ್ಲಿ ಪಾಪ ಮಾನ್ಯತಾ ತನ್ನ ಮಗಳನ್ನ ನಂಬಿ ಕೆಟ್ಟರು ಅಂತಾನೆ ಹೇಳ್ಬೋದು. ಮಾಡಿದ ಕರ್ಮಕ್ಕೆ ಪ್ರತಿ ಪ್ರತಿಫಲ ಅನುಭವಿಸಲೇಬೇಕಾಗಿದೆ. ನಿಜವಾಗ್ಲೂ ಕರ್ಮ ಫಾಲೋಸ್ ಅನ್ನುವ ಹಾಗೆ ಕರ್ಮ ಎಂತಾದ್ರೂ ಕೂಡ ಮಾನ್ಯತಾನ ಬಿಡೋಕ್ ಸಾಧ್ಯವನೇ ಇಲ್ಲ. ಮಗಳನ್ನೇ ವಿಧವೆ ಮಾಡಬೇಕು ಅಂತ ನೋಡಿದಂತ ಮಾನ್ಯತಾ ಕತೆಗೆ ಖಂಡಿತ ಫುಲ್ ಸ್ಟಾಪ್ ಇಟ್ಟೇ ಇಡ್ತಾರೆ ಮಗಳು ಮತ್ತೆ ಅಳಿಯ ಅಂತ ಹೇಳ್ಬೋದು. ಬಟ್ ಅದಕ್ಕೂ ಮುನ್ನವಾಗಿ ಇಲ್ಲಿ ಮಾನ್ಯತಾ ತನ್ನ ಮಗಳಿಗೆ ಮತ್ತೊಂದು ಮದುವೆ ಮಾಡಬೇಕು, ಮಗುನ ತೆಗಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದರಿಂದ ಹೇಗೋ ಚಾರು ಬಚಾವಾಗ್ತಾಳೆ. ತನ್ನ ಮಗು ಏಳು ತಿಂಗಳಾಗಿರೋದ್ರಿಂದ ನನಗೆ ಜೀವಕ್ಕೆ ಅಪಾಯ ಇದೆಯಂತೆ, ಅದೇ ಕಾರಣಕ್ಕೆ ಮಗುವನ್ನ ಎತ್ತು ಅವ್ರ ಮನೆಯವರಿಗೆ ಕೊಟ್ಟು ನನ್ನ ಜೀವನನ ನಾನು ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಚಾರು ತನ್ನ ತಾಯಿಯನ್ನ ನಂಬಿಸ್ತಾಳೆ. ಆದ್ರೆ ಇಲ್ಲಿ ತನ್ನ ಮಗಳ ಮಾತನ್ನ ನಂಬದಂತ ಮಾನ್ಯತಾ ಸರಿ ಆಯ್ತು ಅಂತ ಹೇಳಿ ತನ್ನ ಮಗಳನ್ನ ಮದ್ವೆಗೆ ಒಪ್ಪಿಸ್ತಾರೆ ನವದೀಪ್ ಮಗನ್ ಜೊತೆ. ಇಲ್ಲಿ ನವದೀಪ್ ಹತ್ರ ಕೂಡ ನೀವು ನಿಮ್ಮ ಮಗನ್ನ ನನ್ನ ಮಗಳಿಗೆ ಕೊಟ್ಟು ಮದ್ವೆ ಮಾಡ್ಬೇಕು, ಆಗ ಮಾತ್ರ ನನ್ನ ಆಸ್ತಿನ ನಿಮ್ಗೆ ಬರ್ಕೊಡ್ತೀನಿ ಅಂತ ಮಾನ್ಯತಾ ಹೇಳ್ತಾರೆ. ಹಾಗಾಗಿ ಆಸ್ತಿ ಪಡ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ನವದೀಪ್ ತನ್ನ ಮಗನ್ನ ಚಾರುಗೆ ಕೊಟ್ಟು ಮದ್ವೆ ಮಾಡೋದಕ್ಕೆ ಒಪ್ಕೋತಾರೆ. ತದನಂತರ ತನ್ನ ಮಗನ್ನ ಕೂಡ ಫಾರಿನ್ ಇಂದ ಕರೆಸ್ಕೋತಾರೆ. ಇಲ್ಲಿ ಮಗ ಬರ್ತಿದ್ದಾಗೇನೆ ನನ್ಗೆ ಮದ್ವೆನೇ ಇಷ್ಟ ಇಲ್ಲ ಅಂತ ಗೊತ್ತಿದೆ ಅಲ್ವಾ ಪಾಪ, ಆದ್ರೂ ಕೂಡ ಯಾಕೆ ಮದ್ವೆ ಫಿಕ್ಸ್ ಮಾಡಿದ್ರ ಅಂತ ಕೇಳ್ತಾರೆ. ಈ ಕಡೆ ನಿನ್ನ ಮದ್ವೆ ಫಿಕ್ಸ್ ಮಾಡಿರೋದು ಸಪ್ತಪದಿ ತುಳ್ದೋ ಜೊತೆ ಸಂಸಾರ ಮಾಡ್ಲಿ ಅಂತಲ್ಲ, ನಿನಗೆ ಮದ್ವೆ ಹೇಗೆ ಇಷ್ಟ ಇಲ್ವೋ ಹಾಗೆ ಏಳು ಆ ಒಂದು ಜಗತ್ತಿನಲ್ಲೂ ಕೂಡ ನನ್ನ ಒಂದು ಆ ಬಿಸ್ನೆಸ್ ಅನ್ನ ನಾನು ವಿಸ್ತರಿಸ್ಬೇಕು ಅನ್ನೋ ಕನ್ಸಿದೆ, ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋ ಕನ್ಸಿದೆ ಅನ್ನೋದು ನಿನಗೂ ಕೂಡ ಗೊತ್ತಿದೆ. ಆದ್ರೆ ಅಲ್ಲಿರ್ತಕ್ಕಂಥ ಎಲ್ಲವನ್ನ ಕೂಡ ಕಂಪ್ನಿನ ನಾನು ಪಡ್ಕೋಬೇಕು ಅಂದ್ರೆ ಜೈಶಂಕರ್ ಮಗಳು ಚಾರುನ ನೀನ್ ಮದ್ವೆ ಆಗ್ಬೇಕು. ಯಾಕಂದ್ರೆ ಜೈಶಂಕರ್ ಕಂಪ್ನಿ ಕಂಪ್ನಿ ಎಲ್ಲ ಒಂದು ವರ್ಲ್ಡ್ ಅಲ್ಲಿ ಎಲ್ಲಾ ಕಡೆ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಇಡೀ ಆಸ್ತಿನ ಕಬಳಿಸ್ಬೇಕು ಅಂತಾನೆ ನಿನ್ನನ್ನ ಚಾರುನ ಮದ್ವೆ ಆಗು ಅಂತ ಹೇಳ್ತಿರೋದು. ನೀನು ಚಾರುನ ಮದ್ವೆ ಆಗ್ಬೇಕು ಅಷ್ಟೇ, ಅದನ್ ಬಿಟ್ಟು ಬೇರೆ ಯಾವುದೇ ಆಸೆನೂ ಕೂಡ ಇಟ್ಕೋಬೇಡ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ನವದೀಪ್ ಮಗನ ಮದುವೆ ಆಗಲೇಬೇಕು ನೀನು ಅಂತ ಹೇಳಿ ಮಾನ್ಯತಾ ಕೂಡ ಚಾರುಗೆ ಹೇಳಿದ್ದಾರೆ. ಈ ಕಡೆ ಚಾರುಗೆ ಇಷ್ಟ ಇಲ್ಲ. ಇದೇ ವಿಷಯನ ramachari ಹತ್ರ ಬಂದು ಹೇಳಿದಾಗ ಒಪ್ಕೊಳ್ಳಿ ಮೇಡಮ್, ಮುಂದೆ ನಾನು ನೋಡ್ಕೋತೀನಿ ಅಂತ ಹೇಳಿದ್ದಾರೆ. ಈ ಕಡೆ ಚಾರು ಸರಿ ಆಯಿತು ಅಂತ ಒಪ್ಕೊಂಡು ತನ್ನ ಅಮ್ಮ ಕರೆದ್ಲು ಅಂತ ಹೇಳಿ ಅವರ ಮನೆಗೂ ಕೂಡ ಹೋಗಿದ್ದಾರೆ. ಈ ಕಡೆ ramachari Navdeep Saxena ಬಗ್ಗೆ ಇನ್ ಡೀಟೇಲ್ಸ್ ಅಲ್ಲಿ ಎಲ್ಲ ಮಾಹಿತಿಯನ್ನ ಕೂಡ ಇನ್ಫಾರ್ಮೇಶನ್ಸ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಅವರ ಎಲ್ಲ ಹಗರಣವನ್ನ ಕೂಡ ಕ್ರೋಢೀಕರಿಸ್ತಿದ್ದಾರೆ. ಏತ ಕಡೆ ಮುರಾರಿ, ಏನಿದು ramachari, ಏನ್ ಮಾಡ್ಕೊಂಡು ಕೂತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಏನೂ ಮಾಡ್ತಿಲ್ಲ ಮುರಾರಿ, ನವದೀಪ್ ಬಗ್ಗೆ ಎಲ್ಲಾನ ಕೂಡ ಕಲೆಕ್ಟ್ ಮಾಡ್ತಾ ಇದ್ದೀನಿ ಮಾಹಿತಿಯನ್ನ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ramachari, ಯಾಕಿದೆಲ್ಲ ಬೇಕು? ಚಾರು ಅದಕ್ಕೆನ ಯಾಕೆ ಮಾನ್ಯತಾ ಮನೆ ಕಳ್ಸಿದ್ಯಾ? ಮಾನ್ಯತಾ ಎಂಥವ್ರು ಅಂತ ಗೊತ್ತಿದ್ದು ಕಳ್ಸಿದ್ಯಲ್ಲ, ನೀನ್ ಮಾಡ್ತಿರೋದು ನಿನಗೆ ಸರಿ ಅನ್ನಿಸ್ತಿದ್ಯಾ? ಯಾಕೆ ಈ ನಾಟಕ ಎಲ್ಲ ಅವಶ್ಯಕತೆ ಇದೆ ಅಂತ ಕೇಳ್ತಾರೆ. ನೋಡು ಮುರಾರಿ, ಖಂಡಿತ ಮಾನ್ಯತಾ ಅವರು ಖಂಡಿತ ಅವ್ರ ಮಗಳಿಗೆ ಏನು ಮಾಡೋದಿಲ್ಲ ಅನ್ನೋ ನಂಬಿಕೆ ವಿಶ್ವಾಸ ನನ್ಗಿರೋದ್ರಿಂದನೇ ಚಾರು ಮೇಡಮ್ನ ಅಲ್ಲಿ ಕಳ್ಸಿರೋದು. ಖಂಡಿತ ಮಾನ್ಯತಾ ಅವರು ತಮ್ಮ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ನನ್ನಿಂದ ಮಗಳನ್ನ ದೂರ ಮಾಡ್ಬೇಕು ಅನ್ನೋ ಕಾರಣಕ್ಕೆ, ಶ್ರೀಮಂತರಿಗೆ ಮದುವೆ ಮಾಡಬೇಕು ಅನ್ನೋ ಕಾರಣಕ್ಕೆ ನನ್ನನ್ನೇ ಸಾಯಿಸೋಕೆ ಮುಂದಾದವರು, ತನ್ನ ಮಗಳ ಅರಿಶಿನ ಕುಂಕುಮನೆ ಅಳಿಸಿ ವಿಧವೆ ಮಾಡಿಸೋದಕ್ಕೆ ಮುಂದಾದವರು. ಅಂಥವ್ರು ಚಾರು ಮೇಡಮ್ಗೆ ಏನಾದರೂ ಮಾಡ್ತಾರಾ? ಖಂಡಿತ ಇಲ್ಲ. ಚಾರು ಮೇಡಮ್ನ ಅವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಖಂಡಿತವಾಗ್ಲೂ ಅವ್ರು ಯಾರಿಗೆ ಏನು ಬೇಕಿದ್ರು ಮಾಡ್ಬೋದೇ ಹೊರತು ಖಂಡಿತ ಮಗಳಿಗಂತೂ ಅವ್ರು ಯಾವುದೇ ಕಾರಣಕ್ಕೂ ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ramachari ಹೇಳ್ತಾನೆ. ಜೊತೆಗೆ ನಾಟಕ ಮಾಡುವ ಅವಶ್ಯಕತೆ ಕೂಡ ಇದೆ. ಆಗ ನಿಜವಾಗ್ಲೂ ಪಾಂಡವರು ಕೌರವರ ವಿರುದ್ಧ ಯುದ್ಧ ಮಾಡೋ ತಾಕತ್ತಿರ್ಲಿಲ್ವಾ? ಆದ್ರೂ ಕೂಡ ಯಾಕೆ ಅವರು ಅಜ್ಞಾತವಾಸವನ್ನ ಅನುಭವಿಸಿದ್ರು? ಯಾಕೆ ದ್ರೌ ದ್ರೌಪದಿ ಮತ್ತೊಬ್ರು ಸೇವೆ ಮಾಡ್ಬೇಕಾಯ್ತು? ಇದರಿಂದ ಬೇರೆದೇ ಒಂದು ಕತೆ ಇದೆ ಅಲ್ವಾ? ಹಾಗೇನೆ ಅಧರ್ಮವನ್ನ ಗೆಲ್ಲಬೇಕು ಅಂದ್ರೆ ಅಧರ್ಮದ ಹಾದಿಯಲ್ಲೇ ಹೋಗಿ ಅವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕಾಗತ್ತೆ. ಅದನ್ ಬಿಟ್ಟು ನೇರ ಹೋರಾಟಕ್ಕಿಂತ ಹಿಂಬದಿಯಲ್ಲೇ ನಿಂತು ಹೋರಾಟವನ್ನ ಮಾಡ್ಬೇಕಾಗತ್ತೆ, ಆಗ ಮಾತ್ರ ನಮ್ಗೆ ಜಯ ಸಿಗತ್ತೆ ಅಂತ ramachari ಹೇಳ್ತಾರೆ. ಜೊತೆಗೆ ನೀನೇನು ಚಾರು ಮೇಡಮ್ ಬಗ್ಗೆ ಯೋಚನೆ ಕೂಡ ಮಾಡಬೇಡ ಅಂತಾರೆ. ಆತ ಕಡೆ ಚಾರು ಕೂಡ ತನ್ನ ಅಮ್ಮನ ಮನೆಗೆ ಹೋಗಿದ್ದಾಳೆ. ನಿಜವಾಗ್ಲೂ ಅವಳಿಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಬಟ್ ಆದ್ರೂ ಅವಶ್ಯಕತೆ ಇರೋದ್ರಿಂದ ಆಕೆ ಅಲ್ಲೇ ಇದ್ದಾರೆ. ಅಷ್ಟರಲ್ಲಿ ನವದೀಪ್ ಮಗನ್ ಜೊತೆ ಮನೆಗೆ ಎಂಟ್ರಿ ಕೊಡ್ತಾರೆ. ಇಲ್ಲಿ ಮಾನ್ಯತಾ ಅಂತೂ ನವದೀಪ್ ಮಗನ್ ನೋಡಿದ್ದೆ ಫಿದಾಗ್ಬಿಡ್ತಾರೆ, ತನ್ನ ಮಗಳಿಗೆ ಸರಿಯಾದಂತಹ ಜೋಡಿ ಅಂತ ಹೇಳಿ. ಈ ಕಡೆ ನವದೀಪ್ ಮಗ ಅಂತೂ ಚಾರುನನ್ನೇ ಹುಡುಕ್ತಿದ್ದಾನೆ, ಚಾರು ಎಲ್ಲಿ ಎಲ್ಲಿ ಅಂತ. ಈ ಕಡೆ ನವದೀಪ್ ತನ್ನ ಮಗ ಚಾರುಳನ್ನೇ ಹುಡುಕ್ತಿದ್ದಾನೆ, ಎಲ್ಲಿ ಮಾನ್ಯತಾ ನಿಮ್ಮ ಮಗಳು ಅಂತ ಕೇಳ್ತಿದ್ದಾಗೆ ಚಾರು ಬೇಬಿ ಬಾ ಇಲ್ಲಿ ಅಂತ ಕರೆದಾಗ ಚಾರು ಬರ್ತಾರೆ. ಚಾರುನ ನೋಡಿದೆ ಒಂದೇ ಒಂದು ಲುಕ್ಗೆ ಫಿದಾ ಆಗ್ಬಿಡ್ತಾರೆ ಇಲ್ಲಿ ಆ ನವದೀಪ್ ಮಗ ಅಂತಾನೆ ಹೇಳ್ಬೋದು. ಇಲ್ಲಿ ಅಲ್ಲೇ ಎಲ್ಲರ ಮುಂದೆ ಕುತ್ಕೊಂಡಿದ್ದೆ ಪ್ರಪೋಸ್ ಮಾಡ್ಬಿಡ್ತಾರೆ, ನೀವೇ ನನ್ನ ಫಿಯಾನ್ಸಿ, ನಿಜವಾಗ್ಲೂ ನಿಮ್ಮನ್ನ ನಾನು ಬಿಟ್ಟರು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ನವದೀಪ ಪಿ ಎ ಅಂತೂ ಅಪ್ಪ ನಾಟಕ ಮಾಡ್ತಾರೆ, ಅಪ್ಪಂಗೆ ಎಂತ ಮಹಾನ್ ನಾಟಕ ಮಾಡ್ತಾರಪ್ಪ ನಮ್ಮಪ್ಪ, ನಮ್ಮ ಬಾಸ್ನ ಮಗ ಅಂತ ಹೇಳಿ ಪಿ ಎ ಕೂಡ ಅನ್ಕೋತಾರೆ. ತದನಂತರ ನಾವಿಬ್ರು ಪ್ರೈವೇಟ್ ಆಗಿ ಮಾತಾಡಬೇಕು ಅಂತ ಹೇಳಿದಾಗ ಇದೆಲ್ಲ ಬೇಡ ಮಾಮ್ ಅಂತ ಹೇಳಿ ಚಾರು ಹೇಳ್ತಾರೆ.
ಏನಿದೆಲ್ಲ ಚಾರು, ಎಲ್ಲ ಅಡ್ವಾನ್ಸು, ಅದರಲ್ಲಿ ಏನದ? ಇವತ್ತಿನ ಹೆಣ್ಮಕ್ಳೆಲ್ಲ ಅದೇ ರೀತಿ ಅಲ್ವಾ ಮಾತಾಡ್ತಾರಲ್ವಾ, ನೀನು ಯಾಕೆ ಇನ್ನೂ ಕೂಡ ಆ ರೀತಿ ಆಡ್ತಾ ಇದೆಯಾ, ನಡಿ ಬೇಬಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಬ್ರಿಗೂ ಒಪ್ಪಿಗೆ ಇದೆ ಅಂತ ಆಗತ್ತೆ. ಕೊನೆಗೂ ಇಲ್ಲಿ ನವದೀಪ್ ಮಗ ಚಾರುಳನ್ನ ಮಾತಾಡೋಕೆ ಅಂತ ಹೋದಾಗ, ನಿಮ್ಮಂಥ ಬ್ಯೂಟಿನೇ ನಾನು ನೋಡಿರಲಿಲ್ಲ, ಫಾರಿನಲ್ಲಿ ಎಂತೆಂಥ ಹುಡುಗಿರ್ನೆಲ್ಲ ನೋಡಿದ್ದೀನಿ, ಎಂತೆಂಥ ಡ್ರೆಸ್ ಹಾಕ್ದವ್ರನ್ನೆಲ್ಲ ನೋಡಿದ್ದೀನಿ, ಆದರೆ ನಿಮ್ಮನ್ನು ನೋಡಿದ ನಿಜವಾಗ್ಲೂ ಫಿದಾ ಆಗ್ಬಿಟ್ಟ. ಒಂದು ರೀತಿ ಗಾನ ಬಜಾಯಿಸ್ಬಿಡ್ತು ಕಣ್ರಿ ಹೃದಯದಲ್ಲಿ, ನಿಜವಾಗ್ಲೂ ನಾವಿಬ್ರು ಒಂದು ಡ್ಯಾನ್ಸ್ ಆಡೋಣ, ಗಾನ ಬಜಾಯಿಸೋಣ ಅಂತ ಹೇಳಿ ಪ್ರಪೋಸ್ ಮಾಡಿ ಡ್ಯಾನ್ಸ್ ಮಾಡೋಕೆ ಮುಂದಾಗಿ ನಿಜವಾಗ್ಲೂ ಮಿಸ್ಬಿಹೇವ್ ಮಾಡೋಕೆ ಮುಂದಾಗ್ತಾರೆ ಚಾರು ಜೊತೆ. ಇದರಿಂದಾಗಿ ಚಾರು ರೊಚ್ಚಿಗೆ ಹೇಳ್ತಾರೆ, ಖಂಡಿತ ಇದು ಯಾವುದು ನಂಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಮಾನ್ಯತಾ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ನವದೀಪ ಏನು ಮಾಡಿದೆ ಬೆಟ್ಟ ಅಂತ ಕೇಳಿದ್ರೆ, ಏನು ಮಾಡಲಿಲ್ಲ ಅಪ್ಪ, ನಾನು ಪ್ರಪೋಸ್ ಮಾಡಿದೆ, ಡ್ಯಾನ್ಸ್ ಮಾಡೋಣ ಅಂದೆ, ಅದನ್ನೇ ತಪ್ಪು ತಿಳ್ಕೊಂಡು ಹೋಗ್ಬಿಟ್ರಲ್ಲ ಅಂತ ಹೇಳಿ ನವದೀಪ್ ಹೇಳ್ತಿದ್ರೆ, ಇವತ್ತು ಇಂಡಿಯನ್ ಕಲ್ಚರ್ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಆಗುತ್ತೆ, ಡೇ ಬೈ ಡೇ ಎಲ್ಲ ಸರಿ ಹೋಗುತ್ತೆ, ತಕ್ಷಣನೇ ಈ ರೀತಿ ಬಿಹೇವ್ ಮಾಡಿದ್ರೆ ಅವಳಿಗೂ ಕೂಡ ಒಂದು ರೀತಿ ಗಾಬರಿ ಆಗ್ಬಿಡತ್ತೆ ಅಂತ ಮಾನ್ಯತಾ ಹೇಳ್ತಾರೆ. ಅತ್ತ ಕಡೆ ನವದೀಪ್ ಬಗ್ಗೆ ಎಲ್ಲ ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು ಸಿದ್ಧಾರ್ಥನು ಎ ಸಿ ಪಿಯನ್ನ ಭೇಟಿ ಮಾಡಿ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತೀನಿ, ಬಟ್ ನೀವು ನವದೀಪ್ನ ಲಾಕ್ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಸಿದ್ಧಾರ್ಥ್ ಎ ಸಿ ಪಿ ನ್ಯಾಯವಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ರಾಮಾಚಾರಿ ಪ್ರಾಮಾಣಿಕ ಇನ್ಸ್ಪೆಕ್ಟರ್ ಅಂತ ಅನ್ಕೊಂಡಿದ್ದಾರೆ. ತದನಂತರ ಇಲ್ಲಿ ಚಾರು ರಾಮಾಚಾರಿ ಹತ್ರಕ್ಕೆ ಬಂದು, ರಾಮಾಚಾರಿ ಸಾಕು, ಈ ನಾಟಕನ ನಿಲ್ಲಿಸ್ಬಿಡು, ನವದೀಪ್ ಮಗ ನನ್ನೇ ಮದುವೆ ಆಗ್ತೀನಿ, ಇನ್ನಾದ್ರೆ ಯಾರನ್ನೂ ಆಗಲ್ಲ ಅಂತ ಹೇಳ್ತಿದ್ದಾನೆ, ಸಾಕಾಗಿದೆ ನನಗೆ ಅಂದಾಗ, ದಯವಿಟ್ಟು ಚಾರು ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತ ಚಾರು ಮತ್ತೆ ನವದೀಪ್ ಮಗನ ಮದುವೆ ಫಿಕ್ಸ್ ಆಗುತ್ತೆ, ಮದುವೆ ಮಂಟಪಕ್ಕೆ ತನಕನೂ ಹೋಗ್ಬೋದು. ಮದುವೆ ಮಂಟಪದಲ್ಲಿ ಅಲ್ಲಿ ರಾಮಾಚಾರಿನೇ ಹೋಗಿ ಚಾರಿಗೆ ಚಾರುಗೆ ತಾಳಿ ಕಟ್ಟೋ ಸಾಧ್ಯತೆ ಇದೆ. ಅದ್ರ ನಡುವೆ ಇಲ್ಲಿ ಜೈಶಂಕರ್ ಕೂಡ ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆಗುತ್ತೆ ಅವತ್ತೇ ಮಾನ್ಯತಾ ನವದೀಪ್ ರುಕ್ಕು ಮೂವರೇ ಅರೆಸ್ಟ್ ಕೂಡ ಆಗಿ ಅವರಿಗೆ ತಕ್ಕನಾದಂಥ ಶಿಕ್ಷೆಯನ್ನ ಕೊಡಿಸ್ತಾರೆ ರಾಮಾಚಾರಿ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ಅಂತಿಮ ಕ್ಲೈಮ್ಯಾಕ್ಸ್ ಕೂಡ ರಾಮಾಚಾರಿ ಸೀರಿಯಲ್ಗೆ ಸಿಗುತ್ತೆ. ಇಷ್ಟು ದಿನ ನಮ್ಮನ್ನ ಮನರಂಜಿಸಿದಂಥ ಸೀರಿಯಲ್ ಜಸ್ಟ್ ಇನ್ನು ಒಂದು ತಿಂಗಳಲ್ಲಿ ಅದಕ್ಕೆ ಒಂದು ಎಂಡ್ ಸಿಗ್ತದೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಎಂಡ್ ಸಿಗುತ್ತೆ, ಯಾವ ರೀತಿ ಕ್ಲೈಮ್ಯಾಕ್ಸ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.